ನನ್ನ ಇಲಾಖೆಯ ಅನುದಾನ ಹಂಚಿಕೆಯಲ್ಲಿ ರಾಜಕೀಯ ಮಾಡುವುದಿಲ್ಲ, ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ. ಲೋಕೋಪಯೋಗಿ ಇಲಾಖೆಯ ಅನುದಾನ ಹಂಚಿಕೆಯಲ್ಲಿ ನಾನು ರಾಜಕೀಯ ಮಾಡುವುದಿಲ್ಲ, ರಾಜ್ಯದ ಅಭಿವೃದ್ಧಿಯೇ ನನಗೆ ಮುಖ್ಯ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಭೀಮಗಡ ಅಭಯಾರಣ್ಯವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸಚಿವ ಈಶ್ವರ ಖಂಡ್ರೆ ನೇತೃತ್ವದಲ್ಲಿ ಸಭೆ ನಡೆಸಲಾಗಿದೆ. ಈ ಕುರಿತು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಬಿಜೆಪಿ ಯಾವುದೂ ರಾಜಕೀಯ ಮಾಡಿಲ್ಲ.
ಎಲ್ಲ ಯಾವ್ದು ಮಾಡೋ ನಮ್ಮ ಇಲಾಖೆಯಲ್ಲಿ ಅಂತ ಇಲ್ಲೇ ಇಲ್ಲ. ಯಾರು ಬರ್ತಾರೋ ಅವ್ರಿಗೆ ಕೊಡ್ತೀವಿ ಅಷ್ಟೇ.
ಆದ್ರೆ ಲೋಕ ಆದ್ರೆ ಲೋಕೋಪಯೋಗಿ ಇಲಾಖೆಯಲ್ಲಿ ಅಧಿಕಾರಿಗಳದ್ದೇ ಒಂದು ಗುಂಪಾಗಿದೆ ಅನ್ನೋ ಮಾತುಗಳು, ಆರೋಪಗಳು ಕೇಳಿ ಬರ್ತದೆ.
ನಮ್ಮಲ್ಲಿ
ಈ ಕೆಂಪಯ್ಯ ಅವರು ಆರೋಪ ಮಾಡಿದ್ರು, ಈ ಲೋಕೋಪಯೋಗಿ ಇಲಾಖೆ ಸಚಿವರು ಚೆನ್ನಾಗಿದ್ದಾರೆ, ಆದ್ರೆ ಅಧಿಕಾರಿಗಳ ಮಧ್ಯೆ
ಅಧಿಕಾರಿಗಳು
ಅಧಿಕಾರಿಗಳು ಸರಿಯಾಗಿ ಇದು ಮಾಡ್ತಾರೆ.
ಎರಡು ಗುಂಪು ಗುಂಪಿದೆ ಅಲ್ಲಿ ಅನ್ನೋ ಒಂದು ಮಾತು.
ಇದ್ದೇ ಇರ್ತದೆ ಗುಂಪು, ಎಲ್ಲ ಕಡೆ ಇದ್ದೇ ಇರ್ತದೆ. ಅವ್ರ ಮ್ಯಾಗ ಅವ್ರು ಆರೋಪ ಮಾಡ್ತಾರೆ, ಇವ್ರು ಇವ್ರು ಆರೋಪ ಮಾಡ್ತಾರೆ, ನಡೀತದೆ. ಅಂತಿಮವಾಗಿ ನಮ್ಮ ಗಮನಕ್ಕೆ ಬಂದ್ರೆ ಅದು ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಭೀಮಗಡ ಅಭಯಾರಣ್ಯ ಅಂತ ಹೇಳಿ ಘೋಷಣೆ ಮಾಡಿದಾಗ ಸೆಂಟ್ರಲ್ ಗೌರ್ಮೆಂಟ್ ಒಂದು ಆದೇಶ ಬಂದಿತ್ತು, ಎಲ್ಲ ಎಲ್ಲ ವಿಲೇಜ್ಗಳನ್ನು ಶಿಫ್ಟ್.